ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಕ್ಯಾಬಿನ್ ಒಳಗಡೆ ಬಂದವಳ ಕೈ ಬಿಡಿಸಿಕೊಂಡು, ಮಧು ಡಾರ್ಲಿಂಗ್, 1 ಮಿನಿಟ್ ಎಂದು ಬಾಗಿಲು ಮುಚ್ಚಿ ಅವಳತ್ತ ತಿರುಗಿದ. ಅವಳಂತೂ ಏನೋ ಸಿಹಿ ವಿಚಾರ ಮಾತಾಡಬಹುದು ಎನ್ನುವಂತೆ ತೀರಾ ಎಕ್ಸೈಟ್ ಆಗಿ ನೋಡ್ತಿದ್ಲು. ಹಾಗೆ ನಗುಮೊಗದಲ್ಲಿ ಅವಳತ್ತ ಸಾಗಿದವನು, ಮಧು ಬೇಬಿ, ನೀನ್ ಎಷ್ಟೆಲ್ಲ ರಿಸ್ಕ್ ತಗೊಂಡು ವರ್ಕ್ ಮಾಡ್ತೀಯಲ್ವಾ, ನಾನು ಯಾವತ್ತೂ ನಿಂಗೆ ಅಪ್ರಿಷಿಯೇಟ್ ಮಾಡಿಲ್ಲ ಎಂದು ಮಾತು ಶುರು ಮಾಡಿದ. It's okay prince, ನೀನು ಹೇಗೆ ಅಂತ ನಂಗೆ ಗೊತ್ತು, that's okay ಎಂದಳು. ನೋ ನೋ ಬೇಬಿ, ಈ ಸಲ ನಾನು ನಿಂಗೆ ಅಪ್ರಿಷಿಯೇಟ್ ಮಾಡಲೇಬೇಕು, and you can't say no ಎಂದ. ಇನ್ನು ಅವನ ಮುಖದಲ್ಲಿ ತಣ್ಣನೆಯ ನಗುವಿದೆ. ವಿರಾಜ್, ಓಕೆ, ನಿನ್ನ ಇಷ್ಟ, ನಾನ್ಯಾಕೆ ಬೇಡ ಅನ್ಲಿ ಎಂದು ನಕ್ಕಳು. ನೀನ್ ಬೇಡ ಅಂದ್ರೂ ಇದು ನಿಂಗೆ ಕೊಡ್ಲೇಬೇಕು ಎಂದವನು ಏನ್ ಕೊಡ್ಬಹುದೋ ಎಂದು ಕುತೂಹಲದಿಂದ ನೋಡ್ತಿದ್ಲು. ರಪ್ಪೆಂದು ಕೆನ್ನೆಗೆ ಬಾರಿಸಿದ್ದ. ಹೊಡೆಸಿಕೊಂಡವಳು ಕೆನ್ನೆ ಮುಟ್ಟಿ ನೋಡಿಕೊಳ್ಳುತ್ತಾ ಬೆಚ್ಚು ಬಿದ್ದ ನೋಟ ಬೀರಿದಳು. ಹೊಡೆದವನ ಕಣ್ಣು ಅದಾಗಲೇ ಕೆಂಡಾಮಂಡಲವಾಗಿದೆ. ವಿರಾಜ್, ಯಾಕೆ ಹೊಡೆದದ್ದು? ಹೆದರಿಕೆಯಿಂದಲೇ ಕೇಳಿದ್ಲು. ಯಾಕೆ ಅಂತ ನಿಂಗೊತ್ತಿಲ್ವಾ? ಹಲ್ಲು ಮಸೆಯುತ್ತಲೇ ಕೇಳುತ್ತಾ ಹತ್ತಿರ ಬಂದಿದ್ದ ವಿರಾಜ್. ಆತನ ಮುಂದೆ ಸುಳ್ಳು ಹೇಳೋದು ಒಂದೇ, ತಾವೇ ಅವನ ಕೋಪದ ಕೋಪದಲ್ಲಿ ಹಾರುವುದು ಒಂದೇ ಎಂದು ಅವಳಿಗೂ ಗೊತ್ತಿದ್ದ ವಿಚಾರ. ಅವನ ರೌದ್ರಾವತಾರ ಕಂಡು ಮುಂದೆ ಮಾತನಾಡದೆ ಹಾಗೆ ತಲೆ ತಗ್ಗಿಸಿದ್ಲು. ಈ ವಿರಾಜ್ ಕಣ್ತಪ್ಪಿಸಿ ಏನು ಮಾಡೋಕ್ಕಾಗಲ್ಲ, ಆ ವಿಚಾರ ನಿಂಗೆ ಹೊಸತೇನಲ್ಲ ಅಲ್ವಾ? ಕೆಂಗಣ್ಣು ಬೀರುತ್ತಲೇ ಕೇಳಿದ್ದ. ಉಗುಳು ನುಂಗುತ್ತಾ ಹೌದೆನ್ನುವಂತೆ ತಲೆಯಾಡಿಸಿದಳು. ಅಷ್ಟೆಲ್ಲ ಗೊತ್ತಿದ್ದು ತಾವ್ಯಾಕೆ ಆ ರಿಸ್ಕ್ ತಗೊಂಡು ಆಸ್ಕರ್ ಅವಾರ್ಡ್ ಕೊಡೋ ಪರ್ಫಾರ್ಮೆನ್ಸ್ ಮಾಡಿದ್ದು ಅಂತ ಕೇಳಬಹುದಾ? ಕಿವಿಗೆ ಕಬ್ಬಿಣ ಕಾಯಿಸಿ ಬಿಟ್ಟಂತ ಅವನ ಮಾತು ಕೇಳಿ ನಡುಗಿದಳು. ವಿರಾಜ್, ಅದು ನಾನು ಎಂದು ಹೇಗೆ ಸತ್ಯ ಹೇಳಬೇಕೋ ಅರಿಯದ ಹಾಗೆ ಒದ್ದಾಡ್ತಾ ಬಾಯಾಡಿಸುವಾಗ, ಬೊಗಳು, ಇಲ್ಲ ಅಂದ್ರೆ ಬಾಯಲ್ಲಿರೋ ಹಲ್ಲುಗಳು ನಿನ್ನ ಕೈಯಲ್ಲಿರುತ್ತೆ, ಬೊಗಳೆ ಎಂದು ಆವಾಜ್ ಹಾಕಿದ್ದ. ಹೇಳಿದ್ದು ಮಾಡುತ್ತಾನೆ ಎನ್ನುವ ಭಯದಲ್ಲಿ, ನನಗೆ ನೀನಂದ್ರೆ ಇಷ್ಟ, ಅದು ನಿನ್ಗೂ ಗೊತ್ತಿರೋ ವಿಚಾರ. ಆದ್ರೆ ನೀನು ಆ ಸಿರಿ ಸುತ್ತ ತಿರ್ಗಾಡ್ತಾ ನನ್ನ ಪ್ರೀತಿನ ನಿರ್ಲಕ್ಷ್ಯ ಮಾಡ್ತಿದ್ಯಾ. ಆಗ ಮದನ್ ಕೂಡ ಸಿರಿನ ತುಂಬಾ ಪ್ರೀತಿ ಮಾಡ್ತಾನೆ ಅಂತ ಗೊತ್ತಾಯ್ತು. ಅದಕ್ಕೆ ಅವನ ಪ್ರೀತಿ ಅವನಿಗೆ, ನನ್ನ ಪ್ರೀತಿ ನನಗೆ ಸಿಗ್ಲಿ ಅಂತ ಅವನ ಜೊತೆ ಕೈ ಜೋಡಿಸಿ ಅವಳನ್ನ ನನ್ನಿಂದ ಮತ್ತೆ ನಿನ್ನಿಂದ ದೂರ ಮಾಡು ಅಂತ ಕೇಳ್ಕೊಂಡೆ ಅಷ್ಟೇ, ಬೇರೇನೂ ಇಲ್ಲ ಎನ್ನುತ್ತಾ ಅವನ ನೇರಕ್ಕೆ ನಿಂತು, Viraj, I love you so much, ನನಗೆ ನೀನಂದ್ರೆ ಪ್ರಾಣ, please give me one chance, one chance, just one chance, ನನ್ನ ಪ್ರೀತಿನ ನಿಂಗೆ ಅರ್ಥ ಮಾಡಿಸ್ತೀನಿ ಪ್ಲೀಸ್ ಎನ್ನುತ್ತಿದ್ದವಳ ಕೈ ನುಲುಚಿ, ಲವ್ ಅಂತೆ ಲವ್, ನಿನ್ ಪ್ರೀತಿಗೆ ಬೆಂಕಿ ಬಿತ್ತು, ಇದು ಪ್ರೀತಿ ಅಲ್ಲ ಕಣೆ, ಕಿಚ್ಚು. ನೋಡಿದ್ದು ಕೇಳಿದ್ದು ಬಯಸಿದ್ದು ನಿನಗೆ ಸೇರ್ಬೇಕು ಅನ್ನೋ ಕಿಚ್ಚು, ಜಲಸ್. ಈಗಾಗಲೇ ತುಂಬ ಸತಿ ಹೇಳಿದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ, ನಿನ್ ಮೇಲೆ ನನಗೆ ಯಾವ ಫೀಲಿಂಗ್ಸ್ ಇಲ್ಲ, ಬರೋದೂ ಇಲ್ಲ Don't expect. ಮತ್ತೆ ನನ್ನ ಸಿರಿ ಮಧ್ಯೆ ಏನೂ ಇಲ್ಲ. ಇಲ್ಲದೆ ಇರೋದನ್ನ ಸೃಷ್ಟಿ ಮಾಡಬೇಡ. ವಿರಾಜ್ಗೆ ಕೋಪ ಜಾಸ್ತಿ. ಒಂದ್ ವೇಳೆ ಅತಿರೇಕ ಆದರೆ ಇಲ್ಲದೆ ಇರೋದು ಇದೆ ಅಂತ ಮಿತಿ ಮೀರಿ ಏನ್ ಬೇಕಾದರೂ ಮಾಡ್ತಾನೆ. ಸೇಡು ಕಿಚ್ಚು ಅಂತ ಬಂದರೆ ಮನೆಯವರನ್ನೇ ದೂರ ಇಟ್ಟಿರೋನು ನಾನು. ಅದೇ ಕಿಚ್ಚಿಗೆ ಅವಳ ಕೊರಳಿಗೆ ತಾಳಿ ಕಟ್ಟೋದು ದೊಡ್ಡ ವಿಷಯನೇ ಅಲ್ಲ. ಮತ್ತೆ ಮತ್ತೆ ತಾಳ್ಮೆ ಪರೀಕ್ಷೆ ಮಾಡಬೇಡ. ಇನ್ನು ಆ ಮದನ್ಗೆ ಬೇಕಿರೋದು ಸಿರಿ ಪ್ರೀತಿ ಅಲ್ಲ, ಅವಳ ದೇಹ. ಅವನಿಗೆ ಅವಳ ಮೇಲಿರೋದು ಲವ್ ಅಲ್ಲ, ಆಸೆ. ಅವನು ಈ ತಪ್ಪಿಸ್ಕೊಂಡಿದ್ದಾನೆ, ಬಟ್ ಸಿಕ್ಕಿದ್ರೆ ವಿರಾಜ್ ಕೈಯಿಂದ ಮತ್ತೆ ತಪ್ಪಿಸ್ಕೊಳ್ಳೋದಿಲ್ಲ. ಅವನೇನಾದರೂ ಕಾಂಟ್ಯಾಕ್ಟ್ ಮಾಡಿದ್ರೆ ನನ್ಗೆ ಹೇಳು. ಊಸರ್ ಬಳಿ ಕೆಲಸ ಮಾಡಿದ್ಯೋ ಇಲ್ಲಿಂದ ಗೇಟ್ ಪಾಸ್ ಕೊಡ್ತೀನಿ. ಸುಮ್ಮನೆ ಅಲ್ಲ, ನಿನ್ನ ಮರ್ಯಾದಿನ ಜಯನಗರ 4th block shopping ಸ್ಟ್ರೀಟ್ನಲ್ಲಿ ಹರಾಜಾಕಿ ಗೇಟ್ ಪಾಸ್ ಕೊಡ್ತೀನಿ ಎಂದು ಕೈ ಬಿಟ್ಟು ಕೋಪದಲ್ಲೇ ಹೊರಗಡೆ ಹೋದನು. ಅವನೋದ ಕೂಡಲೇ ಅವಳ ಮೈಕೈ ಮುರಿಯುತ್ತಾ, ಅವಳ ಮೇಲೆ ಫೀಲಿಂಗ್ಸ್ ಇಲ್ಲ ಅಂತಾನೆ, ಅವಳಿಗೆ ಆ ಮದನ್ ಸರಿ ಜೋಡಿ ಅಲ್ಲ ಅಂತಾನೆ. ನಾನು ಮದನ್ ಜೊತೆ ಶಾಮೀಲಾಗಿದ್ದು ಇವನಿಗೆ ಹೇಗೆ ಗೊತ್ತಾಯ್ತು? ಕರ್ಮ ಆಲೋಚನೆ ಮಾಡ್ತಾ ಅಲ್ಲೇ ಕೂತಳು ಮಧು. ಇತ್ತ ಹೊರಗಡೆ ಬಂದವನ ಕಣ್ಣು ಬೇಡವೆಂದರೂ ಹಾರಿದ್ದು ಸಿರಿ ಕಡೆಗೆ. ತನ್ನ ಪಾಡಿಗೆ ಸ್ಕೆಚ್ ಬಿಡಿಸುತ್ತಿದ್ದವಳನ್ನು ನೋಡಿ, ಯಾರ ಮೇಲೂ ಬಾರದ ಫೀಲಿಂಗ್ಸ್ ಇವಳ ಮೇಲೆ ನನಗೆ ಶುರುವಾಗಿದ್ಯಾ ಹೇಗೆ? ಮಾಧುರ್ಯ ಹೇಳಿದ ಹಾಗೆ ನಾನು ಸಿರಿ ಸುತ್ತ ತಿರುಗಾಡ್ತಾ ಇದ್ದೀನ? ಈ ಮಂಡೋದರಿ ಮೇಲೆ ನನಗೆ ಹಾಗಾದ್ರೆ ಏನು ಫೀಲಿಂಗ್ಸ್ ಇದೆ? ಇವಳಿಗೇನಾದರೂ ನನಗೇನು ಅಂತ ಸುಮ್ಮನಿದ್ದವನಿಗೆ ಯಾಕೆ ಕಾಪಾಡಬೇಕು ಅನ್ನೋ ಕಾಳಜಿ ಬಂತು? ಇವಳನ್ನೇನಾದರೂ ಮಾಡ್ಕೊಳ್ಳಿ ಅಂತ ಸುಮ್ಮನಾಗದೆ ನಾನು ಯಾಕೆ ಮದನ್ ಮೇಲೆ ಕೈ ಮಾಡಿದ್ದು? ಅವ್ನು ಯಾರು ಇವಳಿಗೆ ಕಿಸ್ ಮಾಡಿದ್ರೆ ನನಗೆ ಯಾಕೆ ಜಲಸ ಫೀಲ್ ಆಗಿದ್ದು? ಇನ್ನು ಇವಳನ್ನು ಕರ್ಕೊಂಡು ಹೋಗಿ ಸೀರೆ ಕೊಡಿಸುವಷ್ಟು ಸಲುಗೆ ಯಾಕೆ ಬೆಳೆಸ್ಕೊಂಡಿದ್ದು? ಇದೆಲ್ಲ ಅಟ್ರಾಕ್ಷನ್ನ ಇಲ್ಲ ಲವ್ವಾ? ತನ್ನಲ್ಲೇ ಹೇಳಿಕೊಳ್ಳುತ್ತಾ ನಿಂತಾಗ ಅವನ ಕಡೆಗೆ ನೋಡುವ ಸಿರಿ, ಸರ್ ಈ ರೀತಿ ಶೇಡ್ ಕೊಟ್ಟರೆ ಓಕೆನಾ ಎಂದು ಯಾವುದೋ ಡಿಸೈನರ್ ಸೀರೆ ಸ್ಕೆಚ್ ತೋರಿಸಲು ಹತ್ತಿರ ಬಂದಳು. ಅವಳನ್ನೇ ನೋಡ್ತಾ, ರಾತ್ರಿ ಹಗಲು ಇವಳ ಜೊತೆಗೆ ಕನಸು ಕಾಣುವಷ್ಟು ಹಾಳಾಗಿದ್ದೀನ ನಾನು, ಅದು ಮಿನಿ ರಾವಣ ಕೂಡ ಬರುವಷ್ಟು ತನ್ನಲ್ಲೇ ಕೇಳಿಕೊಳ್ಳುತ್ತಾ ನಿಂತಿದ್ದಾನೆ. ಹೇಗಿದೆ ಸರ್, ಬೇಡ ಅಂದರೆ ತೆಗೆದ್ಬಿಡ್ತೀನಿ ಎಂದು ಆಕೆ ಸ್ಕೆಚ್ ನೋಡ್ತಾ ಹೇಳ್ತಿದ್ದಾಳೆ. ಇತ್ತ ಇವನ ಹೃದಯ 200ರ ಗಡಿ ದಾಟುತ್ತಾ ಬಡ್ಕೊಳ್ತಾ ಇದೆ. ಸರ್ ಎಂದು ಅವನತ್ತ ನೋಡಿ ಮತ್ತಷ್ಟು ಹತ್ತಿರ ಬರಲು, ದೂರ ನಿಂತ್ಕೊಳ್ಳೆ, ಬಿಟ್ರೆ ನಡುವೆ ನೋ ಅಂತರ ಅನ್ನುವಷ್ಟು ಹತ್ರ ಬರ್ತಾಳೆ ಎಂದ. ಬೆಚ್ಚು ಬಿದ್ದ ಮುಖ ಮಾಡಿ ಎರಡೆಜ್ಜೆ ದೂರ ನಿಂತಳು. ಬಿಟ್ರೆ ಕನ್ಯಾಕುಮಾರಿಗೆ ಹೋಗೋ ಹಾಗಿದ್ಯಾ, ಸಾಕು ಹೇಳು ಈಗ ಎಂದವನ ಮಾತಿಗೆ ತನ್ನ ಸ್ಕೆಚ್ ಬೋರ್ಡ್ ಕಡೆ ತೋರಿಸುತ್ತಾ, ಸರ್ ಡ್ರೆಸ್ಗೆ ನವಿಲಿನ ಹಾಗೆ ಬಣ್ಣ ಮತ್ತು ನವಿಲಿನ ಗರಿಗಳು ಕಾಣುವ ಹಾಗೆ 3D look ಕೊಟ್ಟರೆ ಹೇಗೆ ಅಂತ ಅನ್ನಿಸ್ತು, ಟ್ರೈ ಮಾಡಿದೆ, ಒಮ್ಮೆ ನೋಡಿ ಸರ್ ಎಂದಳು. ಆಕೆ ಏನೇ ಹೇಳ್ತಿದ್ರೂ ವಿರಾಜ್ ಕಿವಿಗೆ ರಜೆ ಕೊಟ್ಟು ಕಣ್ಣಿಗೆ ಡಬಲ್ ಕೆಲಸ ಕೊಟ್ಟಂತೆ ನೋಡುತ್ತಿದ್ದ. ಸರ್ ನಿಮಗೆ ಇಷ್ಟ ಆಗಿಲ್ಲ ಅಂದರೆ ನಾನು ಬೇರೆ ಟ್ರೈ ಮಾಡ್ತೀನಿ ಹೇಳಿ ಎಂದಳು. ಆತನಿಗಿನ್ನೂ ವಾಸ್ತವದ ಕಡೆಗೆ ಗಮನವಿಲ್ಲ. ವಿರಾಜ್ ಸರ್ ಎಂದು ಜೋರಾಗಿ ಕೂಗಿದಾಗ, ಏನೇ ನೀನು ಸ್ಕೆಚ್ ಮಾಡೋದಕ್ಕೆ ಕಣ್ಣು ಮಾತ್ರ ಸಾಕು, ಕಿವಿ ಬೇಡ ಅಂತ ಡಿಸೈಡ್ ಮಾಡಿದ ಹಾಗೆ ಕಿರುಚ್ತಿದ್ಯಾ?
ಕಿವಿ ಇರೋದು ಬರೀ ನಿನ್ ಬಾಯಿಂದ ಬರೋ ವೇದಾಂತ ಕೇಳೋದಕ್ಕಷ್ಟೇ ಅನ್ಕೊಂಡಿದ್ಯಾ ಎಂದು ದಬಾಯಿಸುತ್ತಾ ತಾನವಳನ್ನ ಮೈಮರೆತು ನೋಡುತ್ತಿದ್ದದ್ದು ಮರೆಸಿದ. ಹಾಗೇನಿಲ್ಲ ಸರ್, ನೀವು ನಾನು ಹೇಳ್ತಾ ಇರೋದು ನಿಜಕ್ಕೂ ಕೇಳ್ತಿದ್ರಾ ಅಂತ ಅನುಮಾನ ಬಂತು ಅದಕ್ಕೆ ಎಂದು ನಾಲಿಗೆ ಉರುಳಿಸಿ, ಬನ್ನಿ ಸ್ಕೆಚ್ ನೋಡಿ ಎಂದು ಬೋರ್ಡ್ ಕಡೆಗೆ ಸಾಗಿದಳು. ಅವಳನ್ನೇ ಹಿಂಬಾಲಿಸಿ ಬಂದ. ಒಂದು ಹೆಣ್ಣು ನವಿಲಿನ ಉಡುಗೆ ತೊಟ್ಟಂತೆ ಕಾಸ್ಟ್ಯೂಮ್ ಡಿಸೈನ್ ಮಾಡಿದ್ಲು. ಅದಕ್ಕೆ ಯಾವ ಬಣ್ಣ ಹಾಕಿದ್ದಾಳೆ, ಯಾವ ಅಲಂಕಾರ ಮುಂದೆ ಮಾಡುತ್ತಾಳೆ ಎನ್ನುತ್ತಾ ಎಲ್ಲವನ್ನು ವಿವರಿಸುತ್ತಾ ಬೋರ್ಡ್ ಕಡೆ ನೋಡ್ತಿದ್ದಾಳೆ ಸಿರಿ. ಅಷ್ಟು ಚಂದದ ಸ್ಕೆಚ್ ಕಣ್ಮುಂದಿದ್ರೂ ವಿರಾಜ್ ಮಾತ್ರ ಮೈಮರೆತು ನೋಡ್ತಿದ್ದದ್ದು ಅವನ ಮಂಡೋದರಿಯನ್ನೇ. ಚಿಟಪಟ ಎನ್ನುತ್ತಿದ್ದ ಅವಳ ತುಟಿ, ಅವನ ಕೈಗಳಿಗೆ ಆಸೆ ಹುಟ್ಟಿಸುತ್ತಿದ್ದ ಅವಳ ಮುಂಗುರುಳು, ಅವನ ಮೈಯಲ್ಲಿ ಹೊಸ ಸಂಚಲನ ಮೂಡಿಸುತ್ತಿದ್ದ ಅವಳ ಮೈ ಸುಗಂಧ, ಎಲ್ಲದರ ಮಧ್ಯೆ ತನ್ನ ಹಮ್ಮು ಬಿಮ್ಮು ಮರೆತು ಸೋಲುತ್ತಿದ್ದ ಅವನ ಹೃದಯ, ತನಗರಿವಿಲ್ಲದೆಯೇ ಅವಳ ಸನಿಹಕ್ಕೆ ನಡಿಗೆಯಾಕಿದ್ದ ಅವನ ಕಾಲುಗಳು, ಅವನ ಕಾವೇರಿಸುತ್ತಿರುವ ಅವಳ ತುಂಬು ಕೆನ್ನೆಗಳು, ಮೈಮರೆತು ಆ ಕೆನ್ನೆಯತ್ತಲೇ ಬಾಗುತ್ತಿದ್ದಾನೆ. ಈ ರೀತಿ ಶೇಡಿಂಗ್ಸ್ ಕೊಟ್ರೆ ಹುಡುಗಿನ ನವಿಲ ಅಂತ ನೋಡೋರಿಗೆ ಮನಸೆಳೆಯುತ್ತೆ ಸರ್, ಏನಂತೀರಾ ಎಂದು ಆಕೆ ಅವನ ಕಡೆ ನೋಡುವುದಕ್ಕೂ ಒಂದೇ ಇಬ್ಬರ ಉಸಿರು ತಾಗುವಷ್ಟು ಸನಿಹದಲ್ಲಿದ್ದಾರೆ. ಅವನ ಎದೆ ಬಡಿತದ ಜೊತೆಗೆ ಇವಳ ಹೃದಯದ ಬಡಿತವೂ ತಾಳ ಹಾಕಲು ಶುರು ಮಾಡಿತ್ತು. ಮೈ ಮರೆತಿದ್ರೆ ಸಿಗ್ತಿದ್ದದ್ದು ಅವಳ ಕೆನ್ನೆಯಲ್ಲ ತುಟಿ ಎಂದರಿತವನು ಆಕೆ ಮತ್ತೇನೋ ಹೇಳುವ ಮೊದಲೇ ಇನ್ನೂ ಚೂರು ಬಾಗಿ ಅವಳ ಕೈಯಲ್ಲಿದ್ದ ಪೆನ್ ಹಿಡಿದು ಮೆತ್ತಗೆ ಆ ಗೊಂಬೆಯ ಗಲ್ಲಕ್ಕೆ ದೃಷ್ಟಿ ಬೊಟ್ಟಿಟ್ಟು ದೂರ ಸರಿದ. ಅದೇನೋ ಅವನ ಸನಿಹ ಅವಳಲ್ಲೂ ನವಿರಾದ ಭಾವನೆ ತರಿಸಿದಂತಿತ್ತು. ಹಾಗೆ ದೂರ ನಿಂತು, ಏನೋ ಆಗಿದೆ ನಿಂಗೆ, ಹೋಗಿ ಹೋಗಿ ಇವಳ ಕೆನ್ನೆಗೆ ಕಿಸ್ ಕೊಟ್ಟು ಬಿಡ್ತಿದ್ಯಲ್ಲೋ, ಆಮೇಲೆ ಈ ಮಂಡೋದರಿ ಚಟೀರಂತ ಎಲ್ಲರೆದುರು ಕೆನ್ನೆಗೆ ಬಾರಿಸಿದ್ರೆ ನಿನ್ ಪ್ರತಿಷ್ಠೆ ಏನಾಗ್ಬಾರ್ದಿತ್ತು ಹೇಳು, ಅವಳಿಂದ ದೂರ ಇರು, ಅದೇ ಮರ್ಯಾದೆ ನಿಂಗೆ ಎಂದುಕೊಂಡ. ಆಕೆ ಮುಗ್ಧ ನೋಟ ಬೀರಿ ನೋಡುವಾಗ, ಇದನ್ ತೋರ್ಸೋಕೆ ನನ್ನ ಕರ್ದ್ಯನೆ, ನಿನ್ನಂಗೆ ಇದೆ ನೀನು ನಿನ್ ಮಿಡ್ಲ್ ಕ್ಲಾಸ್ ಟ್ಯಾಲೆಂಟ್ ಎರಡೂ ನನ್ನ ತಲೆ ಕೆಡಿಸದೇ ಇದ್ರೆ ಸಾಕು, ಇದನ್ ಪಕ್ಕಕ್ಕಿಟ್ಟು ಬೇರೆ ಟ್ರೈ ಮಾಡು ಎಂದು ಗದರಿ ಹೋದ. ಇವತ್ತ್ಯಾಕೋ ವಿರಾಜ್ ಸರ್ ವಿಚಿತ್ರವಾಗಿ ಆಡ್ತಿದ್ದಾರಲ್ಲ, ಏನಾಯ್ತು, ಮನೆಯಲ್ಲೇನಾದ್ರೂ ಸಮಸ್ಯೆ ಆಯ್ತೇನೋ ಎಂದುಕೊಂಡಳು. ಆ ದಿನ ಪೂರ್ತಿ ವಿರಾಜ್ ವರ್ತನೆ ಅವಳಲ್ಲಿ ಕಸಿವಿಸಿ ತರಿಸಿದ್ದು ನಿಜ. ಅವನು ಅವಳಿಂದ ಬೇಕಾಗಿಯೇ ದೂರ ದೂರ ಹೋಗ್ತಿರೋದು ಅವಳಿಗೂ ಅರ್ಥವಾಗ್ತಿತ್ತು. ಆದರೆ ಯಾಕೆ ಎನ್ನುವ ಪ್ರಶ್ನೆಗೆ ಉತ್ತರ ಸಿಗ್ಲಿಲ್ಲ. ಏನ್ ಮ್ಯಾಮ್, ಆವಾಗ್ಲಿಂದ ಇವಾಗ ತನಕ ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಹೋಗ್ತಾ ಇದ್ದೀರಾ ಬರ್ತಿದ್ದೀರಾ, ಸರ್ ನಿಮ್ ಜೊತೆ ಏನ್ ಪ್ರೈವೇಟ್ ಮಾತಾಡಿದ್ರು ಹೇಳಿ ಮ್ಯಾಮ್, ತುಂಬಾ ಕಾತುರದಿಂದ ಕೇಳ್ತಿದ್ದಾಳೆ ನಿಮ್ಮಿ. ಅವಳಿಗೇನ್ ಗೊತ್ತು ಒಳಗಡೆ ಕೊಟ್ಟ ಏತಿನ ವಿಚಾರ. ಆ ಬಿಕಾರಿ ಮಿಡ್ಲ್ ಕ್ಲಾಸ್ಗಾಗಿ ನನ್ನ ಕೆನ್ನೆ ಮೇಲೆ ಕೈ ಮಾಡ್ತಾನೆ ಬಾಸ್ಟರ್ಡ್. ಈಗ ನಾನು ನಿನ್ ಮೇಲೆ ಲವ್ ಅಲ್ಲ ಕಣೋ, ನೀನ್ ಹೇಳಿದ ಸತ್ಯ ಮಾಡೋ ಕಿಚ್ಚಿದೆ. ಹೌದು, ನಾನು ಸೆಲ್ಫಿಶ್. ಚಿಕ್ಕ ವಯಸ್ಸಿಂದಾನು ನಾನು ನೋಡಿದ್ದು ಕೇಳಿದ್ದು ಬಯಸಿದ್ದು ನನ್ನ ಕೈ ಸೇರಿದೆ, ಈಗಲೂ ಸೇರ್ಬೇಕು, ಸೇರೋ ಹಾಗೆ ಮಾಡ್ತೀನಿ. ನಿನ್ ಜೊತೆ ಸಂಸಾರ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ, ಆದರೆ ನಿನ್ನ ಫಸ್ಟ್ ವೈಫ್ ಅಂತ ಬಂದಾಗ ಕಡೆವರೆಗೂ ಈ ಮಾಧುರ್ಯ ಹೆಸರೇ ಬರಬೇಕು.
ಬರುತ್ತೆ ಎಂದು ಹಲ್ಲು ಮಸೆದಳು. ಹೊಡೆದ್ರಾ? ಅಯ್ಯೋ, ಈಗೇನ್ ಮಾಡ್ತೀರಾ ಮ್ಯಾಮ್ ಎಂದು ಕೇಳುತ್ತಿದ್ದ ನಿಮ್ಮಿ ಕಡೆ ನೋಡಿ, ಇಷ್ಟು ದಿವಸ ಇಲಿ ಥರ ಇದ್ದು ಅವನನ್ನ ಒಲಿಸಿಕೊಳ್ಳಲು ನೋಡಿದೆ, ಆದರೆ ಅದು ಆಗ್ಲಿಲ್ಲ ಅಂತ ಆಯ್ತು. ಈಗ ನರಿ ಬುದ್ಧಿ ಉಪಯೋಗಿಸಿ ಅವನನ್ನ ಪಡಿತೀನಿ. ಎಸ್ ಉರಾಶ್ 100 ಮದ್ವೆ ಆದರೂ ಅವನ ಮೊದಲನೇ ಹೆಂಡತಿಯಾಗಿ ನಾನು ಮಾತ್ರ ಉಳಿಬೇಕು ಎಂದುಕೊಂಡು ಹೋದಳು. ಅದೇನ್ ಮಾಡ್ತಾಳೋ ಎಂದುಕೊಂಡು ನಿಮ್ಮಿ ಪೆಚ್ಚಾದಳು. ಮನೆಯಲ್ಲಿ ಮಗಳು ಬಂದ್ರೆ ತನ್ನ ಸ್ನೇಹಿತ ಆರ್ಯ ಸಿಕ್ಕಿದ್ದು, ಆತನ ಮಗನಿಗೆ ಈ ಸಂಬಂಧ ನೋಡಲು ಮಾತಾಡಿದ್ದು ಎಲ್ಲವನ್ನು ಹೇಳಲು ಕಾತುರದಿ ಬಾಗಿಲ ಕಡೆ ನೋಡ್ತಾ ಕುಳಿತಿದ್ದಾರೆ ರಮಣಕಾಂತ್. ರಾಯ್ರೆ, ನೀವೇ ನನ್ನ ಮಗಳ ದಾರಿಗೆ ದಯೆ ತೋರಿ ಈ ಸಂಬಂಧ ತೋರಿದ್ದೀರಿ ಅಲ್ವಾ? ಇಲ್ಲ ಅಂದ್ರೆ ಬಾಲ್ಯದ ಸ್ನೇಹಿತ ಸಿಗೋದು ಅಂದ್ರೆ ಏನು? ಅದು ನಾನ್ ಬಸ್ ಇಳಿದು ಕಾಯುವಾಗ್ಲೇ ಆತನ ಕಾರ್ ನನ್ನ ಮುಂದೆ ಹೋಗೋದು ಅಂದ್ರೆ ಏನು? ಎಲ್ಲವೂ ನಿಮ್ಮ ಲೀಲೆ, ನಿಮ್ಮ ಆಶೀರ್ವಾದ. ಬರ್ಲಿ ಸಿರಿ, ಅವಳಿಗೆ ಈ ವಿಚಾರ ಹೇಳಿ ನಿನ್ನ ಎಲ್ಲ ಕಂಡೀಷನ್ಸ್ಗೆ ಒಪ್ಪುವ ಹುಡುಗ ಸಿಕ್ಕಿದ್ದಾನೆ, ಆತ ನೋಡಲು ನಾಡಿದ್ದು ಭಾನುವಾರ ಬರ್ತಿದ್ದಾನೆ ಅಂತ ಹೇಳ್ತೀನಿ, ಸಾಕು ಅವಳ ಕಷ್ಟ ಎಂದು ತನ್ನಲ್ಲೇ ಮಾತಾಡಿಕೊಳ್ಳುವಾಗ ಮನೆ ಬಾಗಿಲು ಬಡಿದರು ಯಾರೋ. ಯಾರು ಎಂದು ತನ್ನ ಒಂಟಿ ಕಾಲಲ್ಲೇ ಬಂದು ನೋಡಿದಾಗ ಲಕ್ಷ್ಮಿ ಕಳೆ ಹೊತ್ತಿರುವ ದೇವತೆಗಳ ಹಾಗೆ ಹಿರಿಯರು ಗಿರಿಜಾ ಹಾಗೂ ಅವರ ಸೊಸೆ ವರ್ಷ ಕಂಡರು. ಅವ್ರು ಯಾರು ಎಂದು ಇನ್ನೂ ಪರಿಚಯವಿಲ್ಲದ ರಮಣಕಾಂತ್ ಯಾರು ಬೇಕಿತ್ತು ಎಂದು ಕೇಳುತ್ತಾರೆ. ನಮಸ್ತೆ, ನಾನು ಗಿರಿಜಾ ಸಿಂಹಾದ್ರಿ ಅಂತ, ಇವಳು ನನ್ನ ಸೊಸೆ ವರ್ಷ. ರಮಣಕಾಂತ್ ಅಂತ ಸಂಗೀತ ವಿದ್ವಾಂಸರು ಇರೋ ಮನೆ ಇದೇನಾ? ತುಂಬಾ ತಾಳ್ಮೆಯಿಂದ ನಗುಮೊಗದಲ್ಲಿ ಕೇಳಿದವರನ್ನು ನೋಡಿ, ಹೌದು ಅದು ನಾನೇ, ಒಳಗಡೆ ಬನ್ನಿ ಎಂದು ಒಳಗಡೆ ಕರೆಯುತ್ತಾರೆ ರಮಣಕಾಂತ್. ಒಳಗೆ ಬಂದವರಿಗೆ ಪುಟ್ಟ ದಿವಾನ ಮೇಲೆ ಕೂರಲು ಹೇಳಿ ಕುಡಿಯಲು ನೀರು ಕೊಟ್ಟು ತಾವು ಕುರ್ಚಿ ಮೇಲೆ ಕೂತರು. ಅವರ ಮನೆ ಸ್ಥಿತಿ ನೋಡಿ ವರ್ಷ ಹಾಗೂ ಗಿರಿಜಾ ಇಬ್ಬರು ಮುಖ ಮುಖ ನೋಡ್ಕೊಂಡ್ರು. ಹೇಳಿ ಅಮ್ಮ, ಏನಾಗ್ಬೇಕಿತ್ತು ಎಂದು ಆತ ಕೇಳಲು, ನಮ್ಮ ಮೊಮ್ಮಗಳನ್ನ ಸಂಗೀತದ ಕ್ಲಾಸ್ಗೆ ಸೇರಿಸ್ಬೇಕು ಅಂತಿದ್ದೀವಿ. ಅವಳಿಗೀಗ 4 ವರ್ಷ ತುಂಬಿದೆ, ತುಂಬಾ ಚೂಟಿ ಇದ್ದಾಳೆ. ಆದ್ರೆ ಅವಳನ್ನ ದೊಡ್ಡ ಸಂಗೀತದ ಕ್ಲಾಸ್ಗೆ ಹಾಕಿ ದೊಡ್ಡವ್ರ ಮಧ್ಯೆ ಅವಳ ಪುಟ್ಟ ಬಾಲ್ಯವನ್ನ ಸೆರೆಮನೆ ಮಾಡೋಕೆ ಇಷ್ಟ ಇಲ್ಲ. ಅದಕ್ಕೆ ಮೊದಲಿಗೆ ಯಾರಾದ್ರೂ ಮನೆಗೆ ಬಂದು ಅವಳಿಗೆ ಸಂಗೀತದ ಪಾಠ ಶುರು ಮಾಡಿದ್ರೆ ಒಳಿತು ಅನ್ನಿಸ್ತು. ಅದಲ್ಲದೆ ಅವಳು ತುಂಬಾ ತುಂಟಿ, ಅವಳನ್ನ ಸಂಗೀತದ ಕ್ಲಾಸ್ಗೆ ಸೇರಿಸಿದ್ರೆ ಸಂಗೀತ ಕಲಿಯುವ ಬದಲು ಮೂರೊತ್ತು ಅವಳನ್ನ ಸಂಭಾಳಿಸಿಕೊಳ್ಳೋದು ಕಲಿಯಬೇಕಾಗತ್ತೆ ಗುರುಗಳು. ನೀವು ಸಂಗೀತ ಹೇಳ್ಕೊಡುವ ವಿಚಾರ ತಿಳಿಯಿತು, ಬಂದ್ವಿ ಎಂದವರನ್ನ ನೋಡಿ, ಸಂಗೀತ ನನ್ನ ಉಸಿರಾಗಿತ್ತು. ಆದರೆ ಕೆಲ ವರ್ಷಗಳ ಹಿಂದೆ ಈ ಕಾಲು ಕಳ್ಕೊಂಡ ನಂತರ ನನಗೆ ಇರಬಾರ್ದ ಕಾಯಿಲೆಗಳೆಲ್ಲ ಆವರಿಸ್ತು. ಆಗಿಂದ ಸಂಗೀತ ಹೇಳ್ಕೊಡೋಕ್ಕಾಗ್ತಿಲ್ಲ, ರಾಗ ಎಳೆಯೋದಕ್ಕೆ ಉಸಿರು ಬಿಡ್ತಿಲ್ಲ ಎಂದರು ನೋವಿನಲ್ಲಿ. ಇದು ನಾವು ಸುತ್ತಮುತ್ತ ಕೇಳ್ಪಟ್ವು, ತುಂಬ ಬೇಸರ ಆಯಿತು. ಆದರೆ ನಿಮ್ಮ ಕಲೆಯ ನಿಮ್ಮ ಮಗಳಿಗೂ ಧಾರೆ ಎಳೆದಿದ್ದೀರಾ ಅಂತ ಕೇಳಿದ್ವಿ, ನಿಮ್ಮ ಮಗಳಾದರೂ ಸರಿನೇ ಎಂದು ಗಿರಿಜಾರವರು ಹೇಳುವಾಗ, ಅವಳೀಗ ಫ್ರೀ ಇಲ್ಲಮ್ಮ. ಬೆಳಿಗ್ಗೆ ಎದ್ದು ಮನೆ ಕೆಲಸ ಮುಗಿಸಿ ತಿಂಡಿ ಮಾಡಿಟ್ಟು ಆಫೀಸಿಗೆ ಹೋದ್ರೆ ಬರೋದು ಸಂಜೆ ಮೇಲೆ. ಆಮೇಲೆ ಮತ್ತೆ ಮನೆಗೆ ಬಂದು ಅಡುಗೆ ಮಾಡಿಟ್ಟು ಎಲ್ಲ ಕೆಲಸ ಮುಗಿಸಿ ಬಟ್ಟೆ ಹೊಲಿತಾಳೆ. ನಿದ್ರೆಗಿಂತ ಹೆಚ್ಚು ಕೆಲಸ ಮಾಡೋ ಮಗಳಿಗೆ ಸಂಗೀತ ಹೇಳ್ಕೊಡು ಅಂತ ಯಾವ ಬಾಯಲ್ಲಿ ಹೇಳೋದು? ಮುಂಚೆ ಹೇಳ್ಕೊಡ್ತಿದ್ಲು, ಆದ್ರೆ ಜನ ಸಂಗೀತಕ್ಕೆ ಬೆಲೆಯೇ ಇಲ್ಲದ ಹಾಗೆ ಹಣ ಕೊಡದೆ ಮೋಸ ಮಾಡಿ ಕೆಲ ಕಾಲ ಮಕ್ಕಳನ್ನ ಕಳುಹಿಸಿ ಫೀಸ್ ಕೇಳಿದಾಗ ಕ್ಲಾಸ್ ಬಿಡಿಸುವುದು ಮಾಡಿದ್ರು. ಅದಕ್ಕೆ ಬಿಟ್ಬಿಟ್ಲು. ಈಗ ಅದೆಲ್ಲ ಆಗೋದಿಲ್ಲ ಎಂದರು. ಅಂಕಲ್, ಹಾಗೇನೂ ಆಗಲ್ಲ. ಅವ್ರು ಬೆಳಿಗ್ಗೆ ಅಥವಾ ಸಂಜೆ ಒಂದೊಂದು ಗಂಟೆ ಬಂದ್ರೆ ಸಾಕು, ನಾವು ಫೀಸ್ ಕೊಡ್ತೀವಿ, ನೀವು ದೊಡ್ಡ ಮನ್ಸು ಮಾಡಬೇಕು ಅಷ್ಟೇ ಎಂದು ವರ್ಷ ಹೇಳುವಾಗಲೇ ತಮ್ಮ ಮಗಳಿಗೆ ಮತ್ತಷ್ಟು ಹಿಂಸೆ ಕೊಡೋ ಮನಸ್ಸಿಲ್ಲದೆ ಇಲ್ಲಮ್ಮ ಆಗೋದಿಲ್ಲ ಎಂದು ಕೈ ಮುಗಿದು ಬಿಟ್ಟಿದ್ರು ಕಾಂತ ಅವರು. ಬಂದ ದಾರಿಗೆ ಸುಂಕವಿಲ್ಲದ ಹಾಗೆ ಕೈ ಮುಗಿದು ಇನ್ನೇನು ಹೋಗ್ಬೇಕು, ಮನೆಯ ಬಾಗಿಲಲ್ಲೇ ಚಪ್ಪಲಿ ಬಿಡುತ್ತಾ ಒಳಗೆ ಬಂದಿದ್ಲು ಸಿರಿ. ಅವರನ್ನ ನೋಡಿ, ಮೇಡಮ್ ನೀವು, ವರ್ಷ ಮ್ಯಾಮ್ ನೀವು ನಮ್ಮನೆಗೆ, ತುಂಬಾ ಖುಷಿ ಆಯ್ತು ಎಂದು ಆಶ್ಚರ್ಯದಿಂದ ಕೇಳಿದಾಗ ಎಲ್ಲ ಗೊತ್ತಿದ್ರೂ ಗೊತ್ತಿರದ ಹಾಗೆ ನಟಿಸುವ ಅತ್ತೆ ಸೊಸೆ, ಸಿರಿ ನಿಮ್ಮಗಳೇ ಎಂದು ಕೇಳಿದ್ರು. ಹೌದು ಎಂದು ನಗುತ್ತಾ ಒಳಗೆ ಬಂದು ಅವರನ್ನು ಅಪ್ಪನಿಗೆ ಹಾಗೆ ಅಪ್ಪನನ್ನು ಅವರಿಗೆ ಪರಿಚಯ ಮಾಡಿಸುತ್ತಾಳೆ. ಅವರು ಬಂದ ವಿಚಾರವನ್ನ ಕೇಳಿ ತಿಳಿಯುತ್ತಾಳೆ. ಅವ್ರ ಕಂಪನಿಯಲ್ಲೇನಮ್ಮ ನೀನ್ ಕೆಲಸ ಮಾಡೋದು ಎಂದು ಕಾಂತ ಕೇಳಲು ಅವ್ರ ಕಡೆ ತಿರುಗಿ, ಗೊತ್ತಿರಲಿಲ್ಲ ಕ್ಷಮಿಸಿ ಎಂದು ಕೇಳಿದಾಗ, ಪರವಾಗಿಲ್ಲ ಬಿಡಿ, ಆಗೋದಿಲ್ಲ ಅಂದ್ರಲ್ವಾ, ನಾವಿನ್ನೂ ಬರ್ತೀವಿ ಎಂದು ಹೊರಡುವ ನಾಟಕವಾಡುತ್ತಾರೆ ಅತ್ತೆ ಸೊಸೆ. ಮೇಡಮ್ ಇರಿ ಎಂದು ಅವರನ್ನ ತಡೆದವಳು, ಅಪ್ಪ ನನಗೆ ಕಷ್ಟ ಅಂದಾಗ ಇವ್ರ ಕಂಪ್ನಿಯಿಂದ ಸಹಾಯ ಆಗಿದೆ. ಈಗ ಇವ್ರ ಮಗಳಿಗೆ ಸಂಗೀತ ಹೇಳ್ಕೊಡುವ ಸುವರ್ಣಾವಕಾಶ ಲಭಿಸಿದೆ. ಬೇಡ ಅಂತ ಯಾಕೆ ಹೇಳ್ತೀರಾ? ನಂಗೇನು ಕಷ್ಟ ಆಗೋದಿಲ್ಲ. ಬೆಳಿಗ್ಗೆ 1 ಗಂಟೆ ಇಲ್ಲ ಸಂಜೆ 1 ಗಂಟೆ ತಾನೆ. ಬೆಳಿಗ್ಗೆ ಆಗದೆ ಹೋದ್ರೆ ಸಂಜೆ ಹೇಳ್ಕೊಟ್ರಾಯ್ತು, ನಾನೀಗೂ ನಿಭಾಯಿಸ್ತೀನಿ. ಅದಲ್ಲದೆ ಅವ್ರು ಹೇಳಿದ್ದು ನಿಜ. ಇನ್ನು 4 ವರ್ಷದ ಮಗುವನ್ನ ಒಂದ್ ಕಡೆ ಕೂರಿಸಿ ಸಂಗೀತ ಹೇಳ್ಕೊಡೋದು ಸುಲಭದ ಕೆಲಸವಲ್ಲ. ಅದಕ್ಕೆ ತಾಳ್ಮೆ ಬೇಕು, ಇಲ್ಲ ಮಗು ಅವ್ರ ಮಾತು ಕೇಳಬೇಕು. ಕ್ಯೂಟಿ ತುಂಬಾ ತುಂಟು ಹುಡುಗಿ, ನಾನು ಹೇಳ್ಕೊಡುವ ಪ್ರಯತ್ನ ಒಮ್ಮೆ ಮಾಡ್ತೀನಿ, ಆಗಿಲ್ಲ ಅಂದ್ರೆ ಬಿಟ್ಬಿಡ್ತೀನಿ ಎಂದು ಆಕೆ ಹೇಳುವಾಗ ತಲೆಯಲ್ಲಿ ಇದ್ದದ್ದು ಒಂದೇ, ವಿರಾಜ್ ತನಗೆ ಸಹಾಯ ಮಾಡಿದ್ದಾನೆ. ಹೀಗಿರುವಾಗ ಅವ್ರ ಮನೆಯವರು ಸಹಾಯ ಕೇಳಲು ಬಂದಾಗ ನಿರಾಕರಿಸಬಾರ್ದು ಎಂದು. ಮಗಳು ಅಷ್ಟೆಲ್ಲ ಹೇಳಿದ ಮೇಲೆ ಅಪ್ಪ ಒಪ್ಪದೇ ಇರ್ತಾರಾ? ಸರಿ ಮಗಳೇ, ನಿನ್ನಿಷ್ಟ, ನಿಂಗೆ ಕಷ್ಟವೆನ್ಸಿದ್ರೆ ಬಿಟ್ಬಿಡು ಎಂದರು. ಆಯ್ತು ಅಪ್ಪ ಎಂದು ಅಪ್ಪನನ್ನ ಒಪ್ಪಿಸಿ, ಯೋಚಿಸಬೇಡಿ ಮೇಡಮ್, ನಾನು ಬರ್ತೀನಿ ಎಂದಳು. ಅವಳು ಕೆನ್ನೆ ಮುಟ್ಟಿ, ಮೇಡಮ್ ಅನ್ಬೇಡ ಮಗಳೇ, ಅಮ್ಮ ಅಂತ ಕರಿ ಎನ್ನುತ್ತಾರೆ ಗಿರಿಜಾ. ಅಮ್ಮನನ್ನ ಕಳ್ಕೊಂಡಿರೋ ಹುಡುಗಿಗೆ ಅಮ್ಮ ಎಂದು ಕರಿ ಎಂದಾಗ ಕಣ್ ತುಂಬುವುದು ಸಹಜ. ಹಾಗೆ ಭಾವುಕಳಾಗಿ, ಅಮ್ಮನನ್ನ ಕಳ್ಕೊಂಡ ಅನಾಥೆಗೆ ಅಮ್ಮ ಎಂದು ಕರಿ ಅಂದ್ರಲ್ವಾ, ತುಂಬಾ ಖುಷಿಯಾಯ್ತು ಎಂದಳು. ಮತ್ತೆ ನನ್ನ ಅಕ್ಕ ಅಂತ ಎಂದಳು ವರ್ಷ. ಖಂಡಿತ ಹಾಗೆ ಕರಿತೀನಿ ಎಂದಳು. ಸರಿ, ಮತ್ತೆ ನಾಳೆ ಶನಿವಾರ ಆರಾಮಾಗಿ ಯಾವಾಗ ಸಮಯವಾಗುತ್ತೋ ಆಗ ಬಾ ಮಗಳೇ, ನಮ್ ಕ್ಯೂಟಿಗೆ ಸಂಗೀತ ಹೇಳ್ಕೊಡು ಆಯ್ತಾ ಎಂದು ಹೇಳುವಾಗ ಸರಿ ಅಮ್ಮ ಎಂದಳು. ಅವಳ ತಲೆ ಸವರುತ್ತಾ, ನಿನ್ ಬಾಯಿಂದ ಅಮ್ಮ ಅಂತ ಕರೆಸ್ಕೊಳ್ಳೋಕೆ ಖುಷಿಯಾಗತ್ತಮ್ಮ. ಸರಿ, ನನ್ ಪರಿ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ, ಏನಾದ್ರೂ ಇದ್ರೆ ನನ್ ಬಳಿ ಹೇಳು, ತೊಂದರೆ ಆದ್ರೆ ಕೂಡ ಹೇಳು, ನಾವು ದಾರಿ ಹುಡ್ಕೋಣ ಎಂದರು. ಆಯ್ತಮ್ಮ ಎಂದಳು. ಬಾಯ್ ಕಣೆ ಸಿರಿ, ನಾಳೆ ಸಿಗೋಣ ಎಂದ ವರ್ಷ ಮಾತಿಗೆ ಸರಿ ಅಕ್ಕ ಎಂದು ನಕ್ಕಳು. ನಾವಿನ್ನು ಬರ್ತೀವಿ ಎಂದು ರಮಣಕಾಂತ್ ಅವರ ಕಡೆಗೆ ಕೈ ಮುಗಿದು ಸಿರಿಯ ಕಡೆಗೆ ನಗು ನೀಡಿ ಹೊರಟರು ಅತ್ತೆ ಸೊಸೆ. ಹಾಗೆ ಕಾರಲ್ಲಿ ಕುಳಿತು, ಅಮ್ಮ ಫೈನಲಿ ಸಿರಿ ಬರಲು ಒಪ್ಕೊಂಡ್ರು. ಆಕೆ ನನ್ನ ಮಗಳಿಗೆ ಸಂಗೀತ ಹೇಳ್ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ನಮ್ ವೀರುಗೆ ಸಂಬಂಧಗಳ ಪರಿಚಯ ಮಾಡಿಕೊಟ್ರೆ ಸಾಕು ಎಂದಾಗ, ಹೌದು ವರು, ಅದೇ ನಾನು ಆ ರಾಯರಲ್ಲಿ ಬೇಡ್ಕೊಳ್ಳೋದು ಎಂದು ರಾಯರನ್ನ ನೆನೆದರು ಗಿರಿಜಾ. ಅವರನ್ನ ಬೀಳ್ಕೊಟ್ಟು ಅಪ್ಪನ ಸಂಗೀತದ ಕಾರ್ಯಕ್ರಮದ ಬಗ್ಗೆ ಕೇಳಿದ್ಲು. ಎಲ್ಲವೂ ಚೆನ್ನಾಗಿ ನಡೆಯುತ್ತೆಂದರು. ಮಗಳೇ, ನಾಳೆ ನಾಡಿದ್ದು ಫ್ರೀ ಅಲ್ವೇನಮ್ಮ ಎಂದು ಕೇಳಿದ್ರು. ಹೌದಪ್ಪ, ಕೆಲ ಬಟ್ಟೆಗಳಿವೆ ಹೊಲಿಬೇಕು, ಯಾಕೆ ಎಂದಳು. ನೀನ್ ನೋಡೋಕೆ ನನ್ನ ಫ್ರೆಂಡ್ ಆರ್ಯನ್ ಮಗ ಮತ್ತೆ ಕುಟುಂಬ ಬರುತ್ತೆ ಎಂದರು. ಆ ಮಾತು ಕೇಳಿ ನಗುತ್ತಿದ್ದವಳ ಮುಖ ಬಾಡಿತ್ತು. ಆರ್ಯ ನನ್ನ ಬಾಲ್ಯ ಸ್ನೇಹಿತ, ಗೊತ್ತಲ್ವಾ ನಿಂಗೆ? ನೀನ್ ನೋಡಿಲ್ಲ, ಆದ್ರೆ ಅವನು ಇವತ್ತು ಸಿಕ್ಕಿದ್ದ. ಮಾತಾಡ್ತಾ ನಿನ್ ಬಗ್ಗೆ ಮಾತು ಬಂತು. ನಿನ್ನೆಲ್ಲ ಕಂಡೀಷನ್ಸ್ ಅವ್ರಿಗೆ ಒಪ್ಪಿಗೆ ಇದೆ, ಅವ್ರ ಮಗ ಒಪ್ಪುವುದಷ್ಟೇ ಬಾಕಿ. ಭಾನುವಾರ ಇಲ್ಲೇ ಇರಮ್ಮ, ನಿನ್ನ ನೋಡಲು ಅವ್ರು ಬರ್ತಾರೆ ಎಂದು ಅವ್ರು ಹೇಳುವಾಗ ಯಾಕೋ ಅವಳ ಎದೆಯಲ್ಲಿ ಸಂಕಟ ಶುರುವಾಗಿತ್ತು. ಮುಂದೆ ನೋಡೋಣ. ಎಂದಿನಂತೆ ತಮ್ಮ ಅಭಿಪ್ರಾಯಕ್ಕೆ ಸ್ವಾಗತ. ಸಿಗುವ. Thank you. Share, comment ಮಾಡೋದು ಮರೆಯದಿರಿ.